ಎಸ್ ವೀಕ್ಷಕರೇ, ಇಷ್ಟು ದಿನ ನಾನು ಎಸ್ ಐ ಟಿಯ ತನಿಖೆಯಲ್ಲಿದ್ದೆ. ಇಷ್ಟು ದಿನ ಅಂದರೆ ಕಳೆದ ಏಳು ದಿನಗಳಿಂದ. ಕಾರಣ ಏನು ಅಂದರೆ, ಧರ್ಮಸ್ಥಳದ ಈ ಅನಾಥ ಶವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನನಗೆ ಗೊತ್ತಿರುವಂಥ ಮಾಹಿತಿಗಳನ್ನು ನಮಗೆ ಶೇರ್ ಮಾಡಿ ಅಂತ ಎಸ್ ಐ ಟಿ ಅವರು ಒಂದು ನೋಟಿಸ್ ಮುಖಾಂತರ ನನ್ನನ್ನು ಕರೆದಿರ್ತಾರೆ. ಆ ಒಂದು ಕಾರಣದಿಂದ ನಾನು ಎಸ್ ಐ ಟಿ ಆಫೀಸ್ಗೆ ಹೋಗಿ ನನಗೆ ಗೊತ್ತಿರುವಂಥ ಮಾಹಿತಿಗಳನ್ನು ಕಳೆದ ಏಳು ದಿನಗಳಿಂದ ತಿಳಿಸ್ತಾ ಇರ್ತೇನೆ. ಸೊ ಅದರಿಂದ ತಮ್ಮೆಲ್ಲರಿಗೂ ಕೂಡ ಈ ಯೂಟ್ಯೂಬ್ನಲ್ಲಿ ಯಾವುದೇ ಮಾಹಿತಿಗಳನ್ನು ಕೊಡೋದಕ್ಕೆ ಆಗಿಲ್ಲ. ಮತ್ತು ಈ ತನಿಖೆಯಲ್ಲಿ ಇದ್ದ ಸಂದರ್ಭದಲ್ಲಿ ಈ ಕಳೆದ ಒಂದು ವಾರದಿಂದ ನನ್ನ ಮೇಲೆ ತುಂಬಾ ಸುಳ್ಳು ಆರೋಪಗಳು ಕೇಳಿ ಬಂದಿದೆ. ಈ ಸುಮಂತ್ ಎಂಬಂಥ ಒಂದು ಹುಡುಗ ನನ್ನ ಮೇಲೆ ಮಾಡಿರುವಂಥದ್ದು. ಆ್ಯಂಡ್ ಅದರ ಜೊತೆಗೆ ಮಾಧ್ಯಮಗಳಲ್ಲೂ ಕೂಡ ತುಂಬಾ ರೀತಿಯಾದ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದ್ದಾರೆ, ಈ ಎಸ್ ಐ ಟಿ ತನಿಖೆಯಲ್ಲಿ ನನಗೆ ಆಗಾಗ್ತಾ ಇದೆ, ಈಗಾಗ್ತಾ ಇದೆ ಅಂತ. ಸೊ ಇದರ ಬಗ್ಗೆ ನಾನು ಏನು ಈ ಮಾಧ್ಯಮಗಳು ಮತ್ತು ಈಗ ಎಸ್ ಐ ಟಿ ತನಿಖೆಯಲ್ಲಿ ಏನಾಗ್ತಾ ಇತ್ತು ಇದರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೇನೆ ವೀಕ್ಷಕರೇ. ಸೊ ಈ ಒಂದು ವಿಡಿಯೋ ಮಾಡ್ತಾ ಇರುವಂಥ ಒಂದು ಉದ್ದೇಶ ಏನು ಅಂದರೆ, ಈಗ ಏನು ಸುಮಂತ್ ಎಂಬಂಥ ಒಂದು ಹುಡುಗ ನನ್ನ ಮೇಲೆ ಆರೋಪಗಳನ್ನು ಮಾಡಿದ್ದಾನೆ ಏನು ಅನ್ನುವಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತು. ಧರ್ಮಸ್ಥಳದ ವಿರುದ್ಧ ವಿಡಿಯೋವನ್ನು ಮಾಡೋದಕ್ಕೆ ನಾನು ದುಡ್ಡನ್ನು ತಗೊಂಡಿದ್ದೀನಿ, ಮತ್ತೆ ಆತನಿಗೂ ಕೂಡ ಧರ್ಮಸ್ಥಳದ ವಿರುದ್ಧ ವಿಡಿಯೋ ಮಾಡೋದಕ್ಕೆ ಬಾ, ನನಗೆ ಹಣವನ್ನು ಕೊಡಿಸ್ತೀನಿ ಅಂತ ನಾನು ಹೇಳಿದ್ದೀನಿ ಅಂತ ಆರೋಪ ಮಾಡ್ತಾ ಇದ್ದೇನೆ. ಆ್ಯಂಡ್ ಅದರ ಜೊತೆಗೆ news ಅಲರ್ಟ್ನ ಚಂದನ್ ಗೌಡರು ಯಾರಿದ್ದಾರೆ, ಸೊ ಅವ್ರಿಗೂ ಸಹ ನಾನು ಹಣ ಕೊಟ್ಟು ಧರ್ಮಸ್ಥಳದ ವಿರುದ್ಧ ವಿಡಿಯೋವನ್ನು ಮಾಡಿಸ್ತಾ ಇದ್ದೀನಿ ಅಂತ ಅವನು ಆರೋಪಗಳನ್ನು ಮಾಡಿದ್ದಾನೆ. ಅದರ ಜೊತೆಗೆ ಈಗ ನನ್ನ ಹತ್ರ ಏನು ಕ್ಯಾಮ್ರಾ ಇದೆ, ನಾನೀಗ ಧರ್ಮಸ್ಥಳದ ಪ್ರಕರಣಕ್ಕೆ ಸಂಬಂಧಪಟ್ಟದ್ದು ಏನೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ, ಅದಕ್ಕೆ ಬಳಸಿದಂಥ ಕ್ಯಾಮ್ರಾವನ್ನು ಸೌಜನ್ಯ ಹೋರಾಟಗಾರರಾಗಿರುವಂತಹ ಮಹೇಶ್ ಶೆಟ್ಟಿ ತಿಮ್ರೋಡ್ಡಿ ಅವರು ಕೊಡಿಸಿದ್ದಾರೆ ಅಂತಲೂ ಕೂಡ ಹೇಳಿದ್ದಾನೆ. ಸೊ ಇದ್ರ ಬಗ್ಗೆ ಎಲ್ಲ ನಾನು ಕ್ಲಾರಿಫಿಕೇಶನ್ ಕೂಡ ಅವಶ್ಯಕತೆ ಇಲ್ಲ ಅನ್ಕೋತೀನಿ ವೀಕ್ಷಕರೇ. ಈಗ ಆಲ್ರೆಡಿ news ಅಲರ್ಟ್ನ ಚಂದನಣ್ಣ ಇದರ ಬಗ್ಗೆ, ಅಂದರೆ ಇವನ ಬಗ್ಗೆನೂ ಕೂಡ ಮತ್ತೆ ಇವನ ಹಿಂದೆ ಇದ್ದಂತಹ ವ್ಯಕ್ತಿಗಳನ್ನು ಕೂಡ ಕಂಪ್ಲೀಟಾಗಿ ಎಕ್ಸ್ಪೋಸ್ ಮಾಡಿಬಿಟ್ಟಿದೆ. ಎಲ್ಲ ಏನು ನನ್ನ ಮೇಲೆ ನನ್ನ ಮೇಲೆ ಮತ್ತು ಅವರ ಮೇಲೆ ಏನು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಎಲ್ಲವನ್ನೂ ಕೂಡ ಕಂಪ್ಲೀಟಾಗಿ ದಾಖಲೆ ಸಮೇತ ತಮ್ಮೆಲ್ಲರಿಗೂ ಕೂಡ ತಿಳಿಸಿದೆ ವೀಕ್ಷಕರೇ. ಬಟ್ ಆದರೂ ನಾನು ಮುಂದಿನ ವಿಡಿಯೋದಲ್ಲಿ ನನ್ನ ಮೇಲೆ ಏನು ಆರೋಪಗಳು ಕೇಳಿ ಬಂದಿದೆ ಅದನ್ನು ಕೂಡ ದಾಖಲೆ ಸಮೇತ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ ವೀಕ್ಷಕರೇ. ಸೊ ಆಗಲೇ ಹೇಳ್ದಂಗೆ ಈ ವಿಡಿಯೋ ಮಾಡ್ತಾನೆ ಕಾರಣ ಏನು ಅಂದರೆ, ಇವನು ಏನು ನನ್ನ ಮೇಲೆ ಈಗ ಸುಳ್ಳು ಆರೋಪಗಳನ್ನು ಮಾಡಿದ್ದಾನೆ, ಇದ್ರ ವಿರುದ್ಧ ನಾನು ಕಾನೂನು ಕ್ರಮ ತಗೊಳ್ಬೇಕು ಅಂತ ನಾನು ನಮ್ಮ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ನಾನು ಮತ್ತು ನಮ್ಮ ಮನೆಯವರೆಲ್ಲರೂ ಕೂಡ ಹೋಗಿ ಇವತ್ತು ಮಧ್ಯಾಹ್ನ ಸುಮಾರು ಒಂದು ಎರಡು ಗಂಟೆಗೆ ಅವನ ವಿರುದ್ಧ ದೂರನ್ನು ದಾಖಲು ಮಾಡ್ತಾ ಇದ್ದೀವಿ. ಅವನು ಅಲ್ಲಿ ಬಂದು ನಮ್ಮ ವಿರುದ್ಧ ಏನು ಈ ಸುಳ್ಳು ಆರೋಪಗಳನ್ನು ಮಾಡಿದ್ದಾನೆ ನನ್ನ ವಿರುದ್ಧ, ಅದೆಲ್ಲವನ್ನೂ ಕೂಡ ಅಲ್ಲಿ ಅವನು ಸಾಬೀತನ್ನು ಮಾಡಬೇಕು, ಇಲ್ಲವಾದಲ್ಲಿ ಅವನು ಶಿಕ್ಷೆಗೆ ಒಳಪಡಬೇಕು ಅಂತ ನಾನು ದೂರನ್ನು ದಾಖಲು ಮಾಡ್ತಾ ಇದ್ದೀನಿ ವೀಕ್ಷಕರೇ. ಸೊ ಇದರಿಂದ ನನಗೆ ನನಗೆ ಅನ್ನೋದಕ್ಕಿಂತ ನಮ್ಮ ಮನೆಯವ್ರಿಗೆ ತುಂಬಾ ನೋವು ಆಗಿದೆ ಅಂತಲೇ ಹೇಳ್ಬೋದು. ಈಗ ಏನು ಎಸ್ ಐ ಟಿಗೆ ಹೋಗಿ ನಾನು ತನಿಖೆಗೆ ಒಳಪಟ್ಟಿದ್ದೆ, ಇದ್ರ ಬಗ್ಗೆ ಯಾವುದೇ ಒಂದು ಬೇಜಾರಿಲ್ಲ, ಖುಷಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ನನಗೆ ಗೊತ್ತಿರುವಂಥ ಸತ್ಯಗಳನ್ನು ಅವ್ರಿಗೆ ತಿಳಿಸ್ತಾ ಇದ್ದೀನಿ ಅನ್ನುವಂಥದ್ರಿಂದ ನಾನು ಕೂಡ ಖುಷಿಯಾಗಿ ಹೋಗಿದ್ದಂಥದ್ದು. ಆದರೆ ಈ ಆರೋಪ ಏನು ನಮ್ಮ ಮೇಲೆ ಸುಳ್ಳು ಆರೋಪವನ್ನು ಇವನು ಮಾಡಿದ್ದಾನೆ, ಇದರಿಂದ ಅವ್ರಿಗೂ ಕೂಡ ತುಂಬಾ ನೋವಾಗಿದೆ. ಅವ್ರಿಗೂ ಕೂಡ ತುಂಬಾ ಬೇಸರ ಆಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರು. ಹಾಗಾಗಿ ಇವನ ವಿರುದ್ಧ ನಾನು ಬರೀ ಈ ಎಕ್ಸ್ಪೋಸ್ ಮಾಡೋದ್ರ ಮುಖಾಂತರ ಮಾತ್ರ ಬಿಡಬಾರ್ದು, ಕಾನೂನು ಕ್ರಮವನ್ನು ಕೂಡ ಜರುಗಿಸಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ನಾನು ಪೊಲೀಸ್ ಸ್ಟೇಷನ್ ಮೆಟ್ಲನ್ನು ನಾನು ಮತ್ತು ನಮ್ಮ ಮನೆಯವರು ಹತ್ತಾ ಇದ್ದೀವಿ. ಆದಷ್ಟು ಬೇಗ ಕಾನೂನಾತ್ಮಕವಾಗೂ ಕೂಡ ನಮಗೆ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಇದನ್ನು ಬಿಟ್ಟರೆ ಇನ್ನು ಎಸ್ ಐ ಟಿ ತನಿಖೆಗೆ ಸಂಬಂಧಪಟ್ಟಂತೆ ಮಾತನಾಡುವಂಥ ಒಂದು ಅವಶ್ಯಕತೆಯೇ ಇಲ್ಲ ವೀಕ್ಷಕರೇ. ಖಂಡಿತವಾಗ್ಲೂ ತುಂಬಾ ಅದ್ಭುತವಾಗಿ ನಡೀತಾ ಇದೆ. ಆ್ಯಂಡ್ then ಮಾಧ್ಯಮಗಳಲ್ಲಿ ಅದು ಇದು ಏನನ್ನ ತೋರಿಸ್ತಾ ಇದ್ದಾರೆ, ತೋರಿಸ್ಕೊಳ್ಳಿ. ಬಟ್ ತನಿಖೆಗೆ ಹೋಗಿ ಬಂದಿರೋದ್ರಿಂದ ನನಗೆ ಗೊತ್ತಿದೆ ಏನೆಲ್ಲ ಆಗ್ತಾ ಇದೆ ಅನ್ನುವಂಥದ್ದು. ಬಟ್ ಖಂಡಿತವಾಗ್ಲೂ ಸತ್ಯ ಆಚೆ ಬರೋದಿರುತ್ತೆ ಅನ್ನುವಂಥದ್ದನ್ನು ನಾನು ಇಲ್ಲಿ ಹೇಳ್ತೀನಿ. ಧರ್ಮಸ್ಥಳ ಶುದ್ಧಿ ಆಗುತ್ತೆ ಅನ್ನುವಂಥದ್ದನ್ನು ನಾನು ಇಲ್ಲಿ ಹೇಳ್ತೀನಿ ವೀಕ್ಷಕರೇ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.